ಅಮ್ಮ ಅಮ್ಮ ಅಮ್ಮ, ಏನೇ? ಬಾ ಸ್ಕೂಲ್ಗೆ. ಸ್ಕೂಲ್ಗೆ ಏಕೆ? ಆ ನೆನ್ನೆ ಹೇಳಿಲ್ವಾ ಸ್ಕೂಲಿಗೆ ಬರ್ಬೇಕಂತೆ ಅಂತ? ನಾವೇನು ಮಾಡಕಂತೆ? ಹ್ಞೂ ಗೊತ್ತಿಲ್ಲ. ನಿಮ್ಮ ಅಪ್ಪ ಅಮ್ಮನ ಕರ್ಕ ಬರ್ದವ್ರು ನಾಳೆಗೆ ಬರ್ಲೇ ಬೇಡ ಅಂದವ್ರೆ. ಈಗೇನು ಬಂದಿಯೇ ಉಳ್ಕೊಳ್ಳೋಣ ನಾನು? ಏ ಏನು ಮಾಡಕಂತೆ, ಹೋಗು, ಇನ್ನೊಂದಿನ ಬರ್ತೀನಿ. ಸರಿ ಬಿಡು, ಒಯ್ಕಿಲ್ಲ ಹಂಗಾರೆ ನಾನುವೇ. ಹ್ಞೂ ಹಂಗೆ ಓದಕ್ಕೆ ಇಷ್ಟ ಇಲ್ಲ ಕಣಮ್ಮ. ಬಾಯಿ ಮೇಲೆ ಬರ ಹೇಳ್ತೀನಿ ಹಂಗಂದ್ರೆ. ಓ ಮಕ್ಕಳು ಚೆನ್ನಾಗಿ ಓದ್ಬೇಕು ಓಣೆ. ಈ ಅದು ಆಯ್ಕಿಲ್ಲ ಇದು ಆಯ್ಕಿಲ್ಲ ಅಂತಿದ್ದಿ ಬಾ ಮತ್ತೆ. ಬರ್ದ್ರ ಸ್ಕೂಲ್ಗೆ ಬರ್ಬೇಡ ಅಂದವ್ರೆ. ನಿಮ್ಮ ಅಪ್ಪ ಅಮ್ಮ ಇಬ್ಬರನ್ನ ಕರ್ಕ ಬಂದ್ರು. ಇಬ್ರು ಏನು ಮಾಡಕಂತೆ ಗೊತ್ತಿಲ್ಲ. ಎಲ್ಲದ ಅಪ್ಪ ಕೆಲ್ಸಕ್ಕೆ ಹೋಗೋನೆ ಕಣವ. ವಾ ಕೆಲ್ಸಕ್ಕೆ ಹೊಂಟಾಯ್ತಾ? ಹೋಯ್ಕಿಲ್ಲ ಅಂತಿದ್ದು. ಹೋಯ್ಕಿಲ್ಲ ಅಂದ್ರೆ ತಿನ್ನಕ್ಕೆ ಎಲ್ಲಿ ಬಂದದು, ಹೋಗ್ಬೇಡ್ವಾ? ಹೋಗೋನೆ ಕೆಲ್ಸಕ್ಕೆ ದಬಾಯಿಸಿ ಇವತ್ತು. ಸರಿ ನೀನಾರು ಬಾ, ನಡಿ ಆಯ್ತು ಬರ್ತೀನಿ. ಏ ಬಾ ನನ್ನ ಜೊತೆನೆಯ. ಏ ಓಳೆ ನಾನು ಬರ್ತೀನಿ. ಹೋಯ್ತಾರೆ ಕರ್ಕ ಬರ್ಬೇಕು ನಿನ್ ಜೊತೆನೆ ಅಂದವ್ರೆ. ನಿನ್ ಜೊತೆನೆ ಬಂದು ಏನು ಮಾಡೋಣ ಒಂಬತ್ತು ಗಂಟೆಗೆ? ನೀನು ಹೋಗಿರು, ನಾನು ಹನ್ನೊಂದು ಹನ್ನೆರಡು ಗಂಟೆಗೆ ಬರ್ತೀನಿ. ಗ್ಯಾರಂಟಿ ಬರಬೇಕು, ಇಲ್ಲ ತಿರ್ಗಿ ವಾಪಸ್ ಕಳಿಸ್ತಾರೆ. ಆಯ್ತಾಯ್ತು ನಡಿ ನೀನು, ನಾನು ಬರ್ತೀನಿ. ಇನ್ನೂ ಉಂಡಿಯಾ? ಬೇಡ, ಆ ತಂಗಳನ್ನ ಯಾರು ಉಂಡರು? ಇವತ್ತು ಸ್ಕೂಲಲ್ಲಿ ಬಿಸಿಬೇಳೆ ಬಾತ ಅಲ್ಲೇ ಉಣ್ತೀನಿ ಬಿಡು. ಹ್ಞೂ ಒಳ್ಳೆ ಕೆಲಸ, ಅಲ್ಲೇ ಉಣ್ಣೋಗು. ನಾಳೆಯಿಂದ ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಯ್ತಾನಲ್ಲ, ಅಡುಗೆ ಮಾಡ್ಕೊಟಾನು. ಹ್ಞೂ ಸರಿ ಆಯಿತು, ಬರ್ಬೇಕು ಗ್ಯಾರಂಟಿ. ಉಣ್ಕಂತ ಹೋಗವ, ಬರ್ತೀನಿ. ಸರಿ. ಇದು ಯಾಕಂಗೆ ಮಕ ಗಂಟಕ್ಕೆ ಹೋದಿ ಸ್ಕೂಲ್ಗೆ ಹೋಗೋಗೆಲ್ಲವ? ಐಕ್ಲೆಲ್ಲ ನಿನ್ನಂಗೆ ಓದವ, ಹೋಗಿ ಸುಮ್ಮನೆ. ನಂಗೆ ಓದಕ್ಕೆ ಇಷ್ಟನೇ ಇಲ್ಲ, ಹೆಂಗೆ ಕುಸ್ ಕುಸಿಂದ ಹೋಗೋನೆ. ಸದ್ಯ ಇವತ್ತು ನಮ್ಮ ಮನೇನ ಕೆಲ್ಸಕ್ಕೆ ಹೋಗೋನೆ. ಡೈಲಿ ಹಿಂಗೆ ಹೋದ್ರೆ ಡೈಲಿ ದುಡ್ಡು ಬರ್ತದೆ, ಏನು ಬೇಕಾದ್ ಮಾಡ್ಕೊ ತಿನ್ಬೋದು. ಹಾಂ ಏ ನೋಡಿ ಅಲ್ಲಿ ಅವಳ ಮುಖ ಹೆಂಗಿದೆ ಅಂತ. ಅವ್ರ ಅಮ್ಮನ ಕರ್ಕೊ ಬಂದ್ರು ತಾನೆ, ಕರ್ಕೊ ಬರ್ದೆ ಬಂದಿದ್ದಾಳಲ್ಲ, ಬೈಸ್ಕೋತಾಳ್ ಬಿಡು. ಬಂಗಾರಿ, ಎಲ್ಲ ನಿಮ್ಮ ಅಮ್ಮನ ಕರ್ಕೊ ಬಂದಿಲ್ಲ? ಮಿಸ್ಸಿ ಹೇಳಿದ್ರಲ್ಲ ಕರ್ಕೊ ಬಾ ಅಂತ, ಹಂಗೆ ಬಂದಿದ್ದಿ. ಬರ್ತಾರೆ ಕಣೆ, ನೀನು ಹೋಗಿರು ಆಮೇಲೆ ಬರ್ತೀನಿ ಅಂದ್ರು. ಹ್ಞೂ ಸರಿ ಸರಿ. ಹೋಮ್ವರ್ಕ್ ಮಾಡ್ದಾ? ಮಾಡಿಲ್ಲ. ಏ ಯಾಕೆ ಕಣೆ, ಮಿಸ್ ಹೊಡಿತಾರ ಕಣೆ. ಮೊನ್ನೆ ಏನೋ ಬಂದಿತ್ತಿಲ್ಲ, ಅದಕ್ಕೆ ನೆನ್ನೆ ಸುಮ್ಮನೆ ಆದ್ರು. ನೆನ್ನೆ ಹೇಳಿದ್ರು ತಾನೇ ಬರ್ಕೊ ಬಾ ಅಂತ, ಆದ್ರೂ ಯಾಕೆ ಬರ್ಕೊ ಬಂದಿಲ್ಲ? ಏ ಹೋಗೆ, ಲೆಕ್ಕ ಗಿಕ್ಕ ಏನು ತಲೆಗೊತ್ತಲ್ಲ ನನಗೆ. ನಂಗೆ ಓದಕ್ಕೆ ಇಷ್ಟ ಇಲ್ಲ ಕಣೆ, ಏನು ತಲೆಗೊತ್ತದಿಲ್ಲ. ಏ ನನ್ನ ಹತ್ರ ಬಂದು ಕೇಳಿದ್ರೆ ರಾತ್ರಿ ಕೊಡ್ತಿತ್ತಿಲ್ವಾ? ಬರ್ಕೋಬೋದಿತ್ತು ನೀನು ನೋಡ್ಕೊಂಡು. ಹೊಡಿತಾರೆ ನಾಲ್ಕು ನಾಲ್ಕು ಏಟು ಅಂದ್ರೆ ಇವತ್ತು. ಅಮ್ಮ ಸರಿ ಇಲ್ಲ, ಕೈಗೆ ಏನು ಸಿಗ್ತದೆ ಅದ್ರಲ್ಲೇ ಹೊಡಿತಾಳೆ. ಹ್ಞೂ ಏನು ಮಾಡೋದಂತ ಗೊತ್ತಾಯ್ತಲ್ಲ. ಸರಿ ಇವಾಗ ಕೊಡ್ತೀನಿ ಬರ್ಕೋ. ಹ್ಞೂ ಕೊಡು ಆಯ್ತು ಬರ್ಕತೀನಿ. ಮೊದಲನೇ ಪಿರಿಯಡ್ ಅವ್ರದ್ದೇ ಕಣೆ, ನೀನು ಬಂದ ತಕ್ಷಣ ಆದ್ರೂ ಕೇಳ್ಬೇಕು ತಾನೇ. ಬೆಲ್ಲೋಡೆ ಎಷ್ಟರಲ್ಲಿ ಬರ್ಕ ಬಿಡ್ಬೋದಿತ್ತು. ಇಲ್ಲ ನಿನ್ನ ಪ್ರೇಯರ್ಗೆ ಬರ್ದಂಗೆ ಇಲ್ಲೇ ಕುತ್ಕೊಂಡು ತಲೆನೋವು ಸರಿಲ್ಲ ಅಂತ ಇಲ್ಲೇ ಕುತ್ಕೊಂಡು ಬರ್ಕ ಬಿಡ್ಬೋದಿತ್ತು. ನಾನು ಬರ್ದಿರ್ಬೋದೇನೋ ಅದಕ್ಕೆ ಕೇಳಿಲ್ಲ ಅನ್ಕೊಂಡೆ. ಇಲ್ಲ ಕೊಡು ಕೊಡು ಬರ್ಕತೀನಿ ಈಗ. ಅಯ್ಯೋ ಮಿಸ್ಸೆ ಬಂದ್ಬಿಟ್ರಲ್ಲಿ. Good morning ma'am. Very good morning. ಏನಿವತ್ತು ತುಂಬ ಜನ ಅಬ್ಸೆಂಟ್ ಆಗ್ಬಿಟ್ಟಿದ್ದಾರೆ? ಮ್ಯಾಮ್ ಇವತ್ತು ನಮ್ಮೂರಲ್ಲಿ ಹಬ್ಬ, ಅದಕ್ಕೆ ಯಾರು ಬಂದಿಲ್ಲ ಜಾಸ್ತಿ ಜನ. ಓಹೋ ಹಬ್ಬ ಅಂತ ಹೇಳ್ದೆ ಕೇಳ್ದೆ ಉಳ್ಕೊಂಡಿದಾರಾ? ಬರ್ಲಿ, ಇವತ್ತು ಯಾರ್ಯಾರು ಬಂದಿಲ್ಲ ನಾಳೆ ಆಯ್ತೆ ಅವ್ರಿಗೆ. ನಾನು ಹಬ್ಬ ಮಾಡ್ತೀನಿ ನಾಳೆ. ಹೋಮ್ವರ್ಕ್ ಎಲ್ಲ ಮಾಡಿದ್ದೀರಾ? ನಿನ್ನೆ ನೋಡೋಕೆ ಆಗಲಿಲ್ಲ. ಅಟೆಂಡೆನ್ಸ್ ಆಮೇಲೆ ಕೊನೇಲಿ ಹಾಕ್ತೀನಿ. ಅಂದ ತಕ್ಷಣ ಹಾಕಿದ್ರೆ ಅದೇ ಕಾಲು ಗಂಟೆ ಆಗುತ್ತೆ, ಅಷ್ಟಲ್ಲಿ ಹಾಕ್ತೀನಿ. ಶ್ವೇತಾ ತೆಗಿ ಹೋಮ್ವರ್ಕು. ಮ್ಯಾಮ್ ನಾನು ನಿನ್ನೆ ತೋರಿಸಿದ್ವಲ್ಲ. ಓ ನಿನ್ನೆ ತೋರಿಸಿದ್ರಾ? ನಿನ್ನೆ ಯಾರೇ ತೋರಿಸಿಲ್ಲ? ಬಂಗಾರಿ ಹೋಮ್ವರ್ಕ್ ಮಾಡಿದ್ಯಾ? ಮ್ಯಾಮ್ ಅದು ಮಾಡಿಲ್ಲ. ಮಾಡಿಲ್ವಾ?
ಯಾಕೆ ಕತ್ತೆ ಎಷ್ಟು ಸುಲಭ ಹೇಳ್ತೀಯ ನೋಡು, ಮಾಡಿಲ್ಲ ಅಂತ. ಯಾಕೆ ಮಾಡಿಲ್ಲ? ನಿನ್ನೇನು ಹೋಗ್ಲಿ ಬಿಡು, ಮೊನ್ನೆ ಬಂದಿರಲಿಲ್ಲ ಅಂತ ಸುಮ್ಮನೆ ಆದ್ರೆ ಇವತ್ತು ಹಂಗೆ ಮಾಡ್ತಿದ್ಯಾ? ಯಾಕೆ ಯಾಕೆ ಹೋಮ್ವರ್ಕ್ ಮಾಡಿಲ್ಲ? ನೆನ್ನೆ ನಾನು ನಿನಗೆ ತಂದೆ ತಾಯಿ ಕರ್ಕೊ ಬಂದೆ ತಾನೆ, ಎಲ್ಲಿ ಹೇಳಿದ್ರು ಕರ್ಕೊ ಬಂದಿಲ್ವಲ್ಲ? ಎಲ್ಲಿ ಅವರು? ಅವ್ರು ಬಂದಿಲ್ಲ ಅಂದ್ರೆ ನಿನ್ನ ಸ್ಕೂಲ್ಗೆ ಬರಬೇಡ ಅಂದೆ, ಯಾಕೆ ಕರ್ಕೊ ಬಂದಿಲ್ಲ? ಮೇಡಮ್ ನೀನು ಹೋಗಿರು, ನಾನು ಬರ್ತೀನಿ ಅಂದ್ರು. ಜೊತೆಲೇ ಕರ್ಕೊ ಬರಬೇಕು ಅಂತ ಹೇಳಿರ್ಲಿಲ್ವಾ? ಮೇಡಮ್ ಬಂಗಾರಿ ಅವ್ರ ತಾಯಿ ಬಂದಿದ್ದಾರೆ. ಓ ಬಂದ್ರಾ? ಸರಿ, ಅವ್ರನ್ನ ಸ್ಟಾಫ್ ರೂಮಲ್ಲಿ ಕೂರ್ಸು. ಬಂಗಾರಿ ನೀನು ಬಾ. ಹೋಗು ಹೋಗು, ನಿನ್ಗೈತೆ ಮಾರಿ ಹಬ್ಬ. ಮಕ್ ಮಂಗ್ಳಾರತಿ ಮಾಡ್ತಾರೆ ಮ್ಯಾಮು. ಏಯ್ ಸುಮ್ ಸುಮ್ಮನೆ ಕಾಲ್ ಕರ್ಕೊಂಡು ಜಗಳಕ್ಕೆ ಬರ್ತೀಯಾ? ನೆನ್ನೆ ಹೇಳಿಲ್ವಾ ನನ್ನ ತಂಟೆಗೆ ಬರಬೇಡ, ನಾನು ಮಾತಾಡ್ಸ್ಬೇಡ ಅಂತ? ಸುಮ್ ಸುಮ್ಮನೆ ಯಾಕೆ ಜಗಳಕ್ಕೆ ಬರ್ತೀಯಾ? ಏಯ್ ನಾನು ಯಾಕೆ ನಿನ್ನ ಮಾತಾಡ್ಸ್ಲಿ? ನಾನು ಹೇಳಿದ್ದು ನನ್ನ ಫ್ರೆಂಡ್ಗೆ. ಏ ಅವಳು ನನಗೆ ಹೇಳಿದ್ರೆ ನಿನ್ಗೇನೆ? ಮ್ಯಾಮ್ ಕರೀತಿದ್ದಾರೆ, ನೀನು ಹೋಗು. ಛೇ. ಏ ಯಾಕ್ರೆ ಅವಳು ನಂಗೆ ಗೋಳಿಕೋತೀರಾ? ಅವಳು ಕಂಡ್ರೆ ಯಾಕಷ್ಟು ದ್ವೇಷ? ಹಾ ಅವಳನ್ನೇ ಹೋಗಿ ಕೇಳು, ನೀನು ಅವಳ ಬೆಸ್ಟ್ ಫ್ರೆಂಡ್ ಅಲ್ವಾ, ನಿನ್ಗೆ ಹೇಳ್ತಾಳೆ. ಆದ್ರೂ ಶ್ವೇತಾ ನೀನು ಜಾಸ್ತಿ ಆಯ್ತು ಕಣೆ. ಪಾಪ ಬಂಗಾರಿ, ಪಾಪ ಒಂದು ಪೀಪಿ ಕೊಡು ಓದ್ಲಿ. ಹೋಗೆ ಹೋಗೆ. ಹಾ ಹೆಂಗೋ ಅವ್ರಮ್ಮ ಬಂದವ್ರೆ, ಬಂಗಾರಿ ಕ್ಲಾಸ್ ತಗೊಳಕ್ ಹೋದ್ರು. ಅವ್ರು ಬರೋಷ್ಟೊಳಗೆ ಈ ಪಿರಿಯಡ್ ಮುಗ್ದೈತದೆ, ಆರಾಮಾಗಿ ಮಾತಾಡ್ಬೋದು. ಏ ಶಂಕರ, ನಾನು ನೋಟ್ಸ್ ಕೊಡೋ. ನಮಸ್ಕಾರ ಮೇಡಮು. ಓ ಬನ್ನಿ, ನೀವೇನಾ ಬಂಗಾರಿ ತಾಯಿ? ಹ್ಞೂ ನಾನೇ ನಾನೇ. ಏನೋ ಬರೋಕೆ ಹೇಳಿದ್ರಂತೆಲ್ಲ, ಕೂತ್ಕೊಳ್ಳಿ. ಸಿಕ್ಕಿಲ್ಲ ಬಿಡಿ. ಅದೇನು ಹೇಳಿ, ಕೂತ್ಕೊಳ್ಳಿ, ಏನಿಲ್ಲ. ಎಲ್ಲಿ ಅವಳಿ ಮಗಳು ಬಂದ್ಲಾ? ಅಲ್ಲಮ್ಮ, ನಿಮಗೆ ಗೊತ್ತಾಗಲ್ವಾ? ಬುದ್ಧಿ ಬೇಡವಾ ನಿಮಗೆ? ಮಗಳನ್ನ ಸ್ಕೂಲಿಗೆ ಓದಕ್ಕೆ ಅಂತ ಕಳಿಸ್ತಿರೋ, ಸುಮ್ಮನೆ ಸೋಕಿ ಕಳಿಸ್ತಿರೋ? ಅಯ್ಯೋ ಯಾಕೆ ಮೇಡಮ್, ಏನಾಯ್ತು? ಯಾಕೆ ಅಂದ್ರೆ ಸರಿಯಾಗಿ ಸ್ಕೂಲಿಗೆ ಬರ್ತಿದ್ದಾಳ ಅವಳು. ಒಂದಿನ ಬಂದ್ರೆ ಒಂಬತ್ತು ದಿನ ಉಳ್ಕೋತಾಳೆ. ಏನಕ್ಕೆ ಹಂಗೆ ಸ್ಕೂಲಿಗೆ ರಜಾ ಹಾಕ್ಸ್ತೀರಾ? ಏನು ಕೆಲಸ ಮಾಡ್ತಾಳೆ ಮನೇಲಿ ಇದ್ಕೊಂಡವಳು? ಮೇಡಮು ಇಲ್ಲ ಬರ್ತಾಳಲ್ಲ. ಎಲ್ಲಿ ಬರ್ತಾಳೆ? ತುಂಬಾ ರಜಾ ತುಂಬಾ ರಜಾ. ಹಿಂಗಾದ್ರೆ ಎಕ್ಸಾಮ್ ಹಾಲ್ ಟಿಕೆಟ್ನೇ ಕೊಡಲ್ಲ ನಾನು. ನಾನೇ ಇವಳು ಕ್ಲಾಸ್ ಟೀಚರು, ಇದೇ ಕೊನೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಹಿಂಗೆಲ್ಲ ತಪ್ಪಿಸ್ಕೊಂಡ್ರೆ ಟಿ ಸಿ ತಗೊಂಡು ಹೊಟ್ಟೋಗ್ಬಿಡಿ ನೀವು. ನಾನೇ ಕೊಡಿಸ್ತೀನಿ ಟಿ ಸಿನ. ಅಯ್ಯೋ ಬಿಡಿ, ಏನೋ ಆಯಿತು. ಇನ್ನು ಮುಂದೆ ಚೆನ್ನಾಗಿ ಬರ್ತಾಳೆ ಬಿಡಿ ಡೈಲಿ ಸ್ಕೂಲ್ಗೆ, ನಾನೇ ಕಳಿಸ್ತೀನಿ. ಬರೀ ಅಷ್ಟೇ ಅಲ್ಲ, ನೋಡಿ ಹೆಂಗೆ ತಲೆ ತೆಗೆಸ್ಕೊಂಡು ನಿಂತಿದ್ದಾಳೆ. ನಿನ್ನೆ ಹೋಮ್ವರ್ಕ್ ಕೇಳಿದ್ದೀನಿ, ಏನೇ ಏನು ಹೋಮ್ವರ್ಕ್ ಕೊಟ್ಟರು ಮಾಡ್ಕೊಬರಲ್ಲ. ಏನು ಕೊಟ್ಟರು ಗೊತ್ತಾಗಲ್ಲ, ಏನು ಓದು ಅಂದ್ರೂ ಗೊತ್ತಾಗಲ್ಲ, ಏನೂ ಗೊತ್ತಿಲ್ಲ. ಮನೆ ಲದ್ದಿ ಇದೆ ಅನ್ಸುತ್ತೆ. ಎಷ್ಟೇ ಹೇಳ್ಕೊಟ್ರು ಎಷ್ಟೇ ಹೇಳ್ಕೊಟ್ರು ಕಲಿಯೋದೇ ಇಲ್ಲ. ಎಲ್ಲ ಮಕ್ಕಳು ಸುಮಾರಾಗಿ ಓದ್ತವೆ, ಇವಳು ಮತ್ತೆ ಇನ್ನೊಂದಿಬ್ರು ಶತಾ ದಡ್ರು. ನನಗಂತೂ ಇವ್ರನ್ನ ತಿದ್ದೋದಕ್ಕೆ ಸಾಕಾಗ್ಬಿಟ್ಟಿದೆ. ನೋಡಿ ತಲೆ ತಗ್ಸ್ಕೊಂಡು ನಿಂತಿರದ. ಅಯ್ಯೋ ಮೇಡಮು, ಇದೇನು ಹಿಂಗಂತೀರಿ? ನನ್ನ ಮಗಳು ಅಷ್ಟು ಚೆನ್ನಾಗಿ ಓದ್ತಾಳೆ. ಏನು ಚೆನ್ನಾಗಿ ಓದ್ತಾಳ? ಯಾರು ಹೇಳಿದ್ ನಿಮಗೆ? ಯಾರು ಹೇಳಿತ್ತು ಅಂತ ಚೆನ್ನಾಗಿ ಓದ್ತಾಳೆ ಅಂತ ಯಾರು ಹೇಳಿದ್ರು ನಿಮಗೆ? ಏನಂದ್ರೆ ಏನೂ ಗೊತ್ತಿಲ್ಲ. ಇಲ್ಲ ಮೇಡಮು, ಹುಸಿ ಓದ್ಕೊಳಕಿಲ್ಲ, ಯಾವಾಗಲೂ ಬುಕ್ ಹಿಡ್ಕೊಂಡೇ ಕೂತಿರ್ತಾಳೆ. ನಾನು ಓದ್ಕೋಬೇಕು ನಾನು ಓದ್ಕೋಬೇಕು ಅಂತ ಮನೇಲಿ ಏನೂ ಕೆಲಸ ಮಾಡಕ್ಕಿಲ್ಲ, ಬುಕ್ ಹಿಡ್ಕೊ ಕೂತಿರ್ತಾಳೆ. ಬುಕ್ ಹಿಡ್ಕೊಂಡೆ ನಿದ್ದೆ ಮಾಡ್ತಿರ್ತಾಳ. ಅಷ್ಟು ಚೆನ್ನಾಗಿ ಓದಿದಿದ್ರೆ ನಿನ್ನೆ ಟೆಸ್ಟಲ್ಲಿ ಹತ್ತಕ್ಕೆ ಸೊನ್ನೆ ತೆಗ್ದವಳೆ. ಎಷ್ಟು ಗೊತ್ತಾ? ಸೊನ್ನೆ. ಅದಕ್ಕಿಂತ ದೊಡ್ಡ ನಂಬರ್ ಇದ್ದಿದ್ರೆ ಅದನ್ನೂ ತೆಗಿತಿದ್ಲು ನಿಮ್ಮ ಮಗಳು. ಏನೇ ಹೆಂಗ್ ನಿಂತವಳು ನೋಡು ಗೂಬೆ ಹಂಗೆ. ಯಾವಾಗ ಕೇಳಿದ್ರು ಓದ್ತಾವನೆ ಓದ್ತಾವನೆ ಅಂತಿದೆ. ಏನ್ ಹೇಳ್ತಿದಾರೆ ಮೇಡಮು? ನೋಡಿ ನೀವೇ ನೋಡಿ ಪೇಪರ್. ಕರೆಕ್ಟಾಗಿ ಸ್ಕೂಲು ಬರಲ್ಲ. ಈ ರೀತಿ ಆಗ್ಬಿಟ್ರೆ ಹೆಂಗೆ? ಓದಕ್ಕೆ ಇಷ್ಟ ಇದ್ದದೋ ಇಲ್ವೋ ಕೇಳಿ ಇವಳಿಗೆ. ಒಂದ್ ದನ ಎಮ್ಮೆನ ತಂದ್ಕೊಡಿ, ಮೇಯ್ಸ್ಕೊಂಡಿರ್ತಾಳೆ. ಏನೇ ಕತ್ತೆತ್ ಮಾತಾಡೆ, ಏನಂದ್ರೆ ಏನು ಬರಲ್ಲ. ಓಹೋ, ನಾನು ನನ್ನ ಮಗಳು ಓದ್ತಾವಳೆ ಓದ್ತಾವಳೆ ಅನ್ನೋದು ಇವಳು ಹಿಂಗ. ಅದಕ್ಕೆ ನಾವು ಪೇರೆಂಟ್ಸ್ ಮೀಟಿಂಗ್ ಕರೆದಾಗೆಲ್ಲ ಬರಬೇಕು ಅನ್ನೋದು. ನಿಮ್ಮ ಮಕ್ಕಳು ಸ್ಕೂಲಲ್ಲಿ ಏನು ಮಾಡ್ತಿದ್ದಾರೆ, ಹೆಂಗ್ ಓದ್ತಿದ್ದಾರೆ ಅಂತ ತಿಳ್ಕೊಬೇಕು ನೀವು. ಸುಮ್ಮನೆ ನಮ್ಮ ಮಗಳು ಸ್ಕೂಲ್ಗೆ ಹೋಯ್ತಾಳೆ ಹೋಯ್ತಾಳೆ ಅನ್ಕೊಂಡಿರೋದಲ್ಲ. ಮೊದಲನೇದಾಗಿ ನೀವೇ ಸ್ಕೂಲಿಗೆ ಕಳ್ಸಲ್ಲ. ಅಯ್ಯೋ ಚೆನ್ನಾಗಿ ಓದ್ತಾಳೆ ಅನ್ಕೊಂಡಿದ್ದು, ರಜೆದಾಗ ಓದ್ತಾ ಕುತ್ಕೋತಾಳಲ್ಲ, ಇಲ್ಲಿ ನೋಡಿದ್ರೆ ಹಿಂಗೆ ಇವಳು. ಹೌದು, ಬೇಕು ಅಂತ ಮಾಡ್ತಾಳೋ ಇಲ್ಲ ಗೊತ್ತಿಲ್ಲದೆ ಮಾಡ್ತಾಳೋ ಒಂದು ಗೊತ್ತಾಗಲ್ಲ. ತಲೆಗೆ ಏನೂ ಹೋಗಲ್ಲ, ಏನು ಹೇಳಿದ್ರು ಬರ್ಕೊ ಬರೋದಿಲ್ಲ. ನಾನು ಚೆನ್ನಾಗಿ ಬಾರಿಸ್ತೀನಿ, ಹಂಗೂ ಬುದ್ಧಿ ಕಲಿಯಲ್ಲ. ಮೇಡಮು ನೀವು ಮುಲಾಜ್ ನೋಡ್ಬೇಡಿ, ನಾನೇ ಹೇಳ್ತಲ್ವಾ, ಸರಿಯಾಗಿ ಓದ್ನಿಲ್ಲ ಬರೀನಿಲ್ಲ ಅಂದ್ರೆ ಬಾರಿಸಿ ಚೆನ್ನಾಗಿ. ಒಂದು ಬೆತ್ತದ ಕೋಲ್ ತಂದ್ಕೊಡ್ತೀನಿ, ಬಿದ್ರು ಕೋಲ ಹೊಡಿಕೊಂಡು ಬುಡಿ ನಾಕ. ಅಂದ್ರೆ ನಿಮ್ಗೇನು ಗೊತ್ತಿತ್ತಿಲ್ವಾ? ಇಲ್ಲ ಮೇಡಮು, ನನ್ನ ಮಗಳು ಚೆನ್ನಾಗಿ ಓದ್ತಾಳೆ ಚೆನ್ನಾಗಿ ಓದ್ತಾಳೆ, ಒಳ್ಳೆ ನಂಬರ್ ತೆಗಿತಾಳೆ ಅನ್ಕೊಂಡೆ. ಅವ್ರ ಅಪ್ಪನ ಹಂಗೆ ಅನ್ಕೊಂಡಿರ್ತಾನೆ ನನ್ನ ಮಗಳು ಚೆನ್ನಾಗಿ ಓದ್ತಾಳೆ ಅಂತ. ಗೂಡ್ ನೋಡಿದ್ರೆ ಈ ಬೆಳೆಕಾಳು ಇಲ್ಲಿ ಚೆನ್ನಾಗಿ ಓದದ, ಕನ್ನಡನೇ ಕೂರ್ಸ್ಕೊ ಓದಕ್ ಬರಲ್ಲ ಅವಳಿಗೆ. ಮುಂದಿನ ವರ್ಷ ಎಸ್ ಎಲ್ ಸಿ ಬೇರೆ, ಈ ವರ್ಷ ಇನ್ನೇನು ಮುಗ್ದೇ ಹೋಯ್ತು. ಬೋರ್ಡ್ ಎಕ್ಸಾಮು ಪಬ್ಲಿಕ್ ಎಕ್ಸಾಮ್ ಹೆಂಗ್ ಪಾಸ್ ಮಾಡ್ತಾಳೆ ಇವಳು? ಹೆಂಗ್ ಕಾಲೇಜ್ಗೆ ಹೋಗ್ತೀಯ ನೀನು? ಇವಳು ಮುಸುಡಿ ಕಾಲೇಜ್ ಹೋಗೋ ಮುಸುಡಿ ಇದು. ಓ ಮಾಡ್ತೀನಿ ಸುಮ್ಮನಿರಿ ಅವಳಿಗೆ, ಮನೇಲಿ ಕೂರ್ಸ್ಕೊಂಡು ನೀವು ಹೇಳ್ಕೊಡ್ಬೇಕು ಅವಳಿಗೆ. ಓ ಮೇಡಮು ನಮಗೆ ಓದಕ್ಕೆ ಬರೋಕೆ ಏನು ಬರೋಕಿಲ್ಲ, ಏನು ಅಂತಾನೂ ಗೊತ್ತಾಯ್ಕಿಲ್ಲ. ಓ ನಿಮ್ಮ ಮನೆಯವ್ರಿಗೂ ಓದಕ್ಕೆ ಬರಲ್ವಾ? ಇಲ್ಲ ಕಣ್ ಮೇಡಮು, ನಮ್ಗೆ ಏನೂ ಗೊತ್ತಿಲ್ಲ, ಅದಕ್ಕೆ ಯಾಮರ್ಸ್ತಾಳೆ ಇವಳು, ನಮ್ಮಪ್ಪ ಅವಂಗೆ ಏನೂ ಗೊತ್ತಿಲ್ಲ ಅಂತ. ನಿಮಗೆ ಬರಲ್ಲ ಅಂದರೆ ಟ್ಯೂಷನ್ಗೆಲ್ಲಾದ್ರೂ ಹಾಕಿ, ಇವಳಿಗೆ ಟ್ಯೂಷನು ತುಂಬ ಅವಶ್ಯಕತೆ ಇದೆ. ಅಲ್ಲೆಲ್ಲೋ ಅಕ್ಕಪಕ್ಕದಲ್ಲಿ ಟ್ಯೂಷನ್ ಮಾಡಲ್ವಾ? ಹ್ಞೂ ಮಾಡ್ತಾರೆ, ಸುಮಾರು ಜನ ಹೋಯ್ತಾರೆ, ಸೇರಿಸಿ. ಆಯಿತು ಬಿಡಿ. ಸರಿ, ಇದನ್ನ ಹೇಳಕ್ಕೆ ಕರೆದಿದ್ದು. ಇನ್ಮೇಲೆ ಒಂದಿನನೂ ತಪ್ಪಿಸ್ಕೋಬಾರ್ದು. ಕರೆಕ್ಟಾಗಿ ಸ್ಕೂಲು ಕಳಿಸೋ ಜವಾಬ್ದಾರಿ ನಿಮ್ಮದು. ಅದ್ರ ಇಂಪಾರ್ಟೆಂಟು ಅರ್ಜೆಂಟು ರಜಾ ಬೇಕು ಅಂದರೆ ನೀವು ನನಗೆ ಫೋನ್ ಮಾಡಿ ಹೇಳ್ಬೇಕು, ಇಲ್ಲ ದಿನ ಮುಂಚೆ ತಿಳ್ಸೋಕಾದ್ರೆ ಲೆಟ್ರ್ ಕೊಡಬೇಕು. ಏನೇ ಬಂಗಾರಿ ಆಯ್ತಾ, ಕತ್ತೆತ್ ಮಾತಾಡು, ತಲೆ ಬಗ್ಸ್ಕೊಂಡು ನಿಂತ್ಕೊಬಿಟ್ರೆ ರಜಾ ಹಾಕ್ಬೇಕು ಅಂದ್ರೆ ಲೆಟ್ರ್ ಕೊಡಬೇಕು, ಆಯ್ತಾ? ಹ್ಞೂ ಮ್ಯಾಮ್. ವಾಯ್ಸೇ ಬರಲ್ಲ ಈಗ. ಆಮೇಲೆ ಮೇಡಮು, ಇವ್ರ ಕ್ಲಾಸಲ್ಲಿ ಯಾರು ಶ್ವೇತಾ ಅಂತ ಇದ್ದಾಳಂತಲ್ಲ? ಶ್ವೇತನಾ? ಹ್ಞೂ ಇದ್ದಾಳೆ. ಏನು ಅವಳು ರೇಗಿಸ್ತಾಳಂತಲ್ಲ ಅವಳಿಗೆ? ರೇಗಿಸ್ತಾಳ? ಯಾಕೆ ರೇಗಿಸ್ತಾಳೆ? ಅಯ್ಯೋ ಅದೇನೇನೋ ನಿನ್ನ ಬಡವಳು, ನಿನ್ಗೆ ಈ ಕಳಕ್ ಬಟ್ಟೆ ಇಲ್ಲ, ನಿಮ್ಮ ಮನೆ ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂತ ರೇಗಿಸ್ತಾಳಂತೆಲ್ಲ ಅವಳು ಯಾವಳು ತೋರಿಸಿ. ವಾಟ್, ಶ್ವೇತಾ ಆ ರೀತಿ ಮಾಡ್ತಾಳ? ಇಲ್ಲ ಇಲ್ಲ ಅನ್ಸುತ್ತೆ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಅವಳು ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿ ಓದ್ತಾಳೆ. ಈ ಕ್ಲಾಸ್ಗೆ ಅವಳೇ ಫಸ್ಟ್ ರ್ಯಾಂಕು. ಫಸ್ಟ್ ರ್ಯಾಂಕ್ ಆದ್ರೆ ಹಂಗೆಲ್ಲ ಮಾತಾಡ್ಬೋದಾ? ಅದು ಯಾರು ತೋರಿಸಿ ನನಗೆ? ಶ್ವೇತಾ ಈ ರೀತಿ ಮಾಡ್ತಾಳ? ಹೌದೇನೆ ಬಂಗಾರಿ? ಹ್ಞೂ ಮಿಸ್, ಯಾವಾಗಲೂ ನನ್ನ ರೇಗಿಸ್ತಾಳೆ, ಯಾವಾಗಲೂ ಒಂದೇ ಬಟ್ಟೆ ಹಾಕಬತ್ತಿ, ಹರಿದೋಗಿರೋ ಬಟ್ಟೆ ಹಾಕಬತ್ತಿ, ಹಂಗೆ ಹಿಂಗೆ ಅಂತ ಯಾವಾಗಲೂ ರೇಗಿಸ್ತಾ ಇರ್ತಾಳೆ. ನೋಡಿ ಹಂಗೆ ಮಾಡೋದು ಸರಿಯಾ? ಬುದ್ಧಿ ಹೇಳಿ ಹೊಸಿಯ, ನಾವು ಬಡವರೇಯ ಹಂಗಂತ ಹಿಂಗೆಲ್ಲ ಮಾತಾಡಾರ? ಅದಕ್ಕೆ ನನ್ನ ಮಗ ಇಸ್ಕೂಲ್ ಬರೋಕಿಲ್ಲ, ಎಲ್ಲರೂ ಆಡ್ಕೋತಾರೆ ಆಡ್ಕೋತಾರೆ ಅಂತ. ಹೌದಾ? ಯಾಕೆ ಮತ್ತೆ ನನಗೇನು ಹೇಳಿಲ್ಲ? ಸರಿ, ಅದೇನು ನಾನು ವಿಚಾರಿಸ್ತೀನಿ. ಸರಿ ವಿಚಾರಿಸಿ, ನಾನಿನ್ನು ಹೋಗೋಣ? ಸರಿಮಾ, ಹೋಗಿ ಬನ್ನಿ. ಈ ಬಂಗಾರಿ ಚೆನ್ನಾಗಿ ಓದ್ಕೋ, ಸುಮ್ ಗೂಬೆ ಹಂಗೆ ಕೂತ್ಕೋಬೇಡ. ಹೋಯ್ತೀನಿ ನಾನು. ಹ್ಞೂ ಆಯಿತು. ನಿನಗೋಸ್ಕರ ಇವತ್ತು ಪಿರಡೆ ಮುಗ್ದೋಯ್ತು ನಂದು. ಹೋಗಿ ಕ್ಲಾಸಲ್ಲಿ ಕೂತ್ಕೋ, ಹೋಮ್ವರ್ಕ್ ಬೇರೆ ಮಾಡಿಲ್ಲ. ಇವತ್ತು ಎಷ್ಟೇ ಹೊತ್ತಾದ್ರೂ ನೀನು ಹೋಮ್ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟೆ ನಿಮ್ಮ ಮನೆಗೆ ಹೋಗ್ಬೇಕು, ಸರಿಯಾ? ಸರಿ ಮೇಡಮ್. ಹೋಗಿ ಕ್ಲಾಸ್ ರೂಮ್ಗೆ ಹೋಗು. ಶ್ವೇತಾ ನಿನಗೆ ಹಂಗೆಲ್ಲ ರೇಗಿಸ್ತಾಳ? ನೀನು ಹೇಳ್ಬೇಕು ತಾನೇ ಮೊದಲೇ. ಹ್ಞೂ ಏನು ಹೇಳಲಿಲ್ಲ, ಅದೇನು ಕೇಳ್ತೀನಿ ನಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ರದ್ದು ತಿಂಡಿ ಆಯ್ತಾ? ಬಂಗಾರಿಗೆ ಏನು ಓದಕ್ಕೆ ಬರೋಕೆ ಬರಲ್ಲ, ಸ್ಕೂಲು ಕರೆಕ್ಟಾಗಿ ಬರ್ತಿರ್ಲಿಲ್ಲ, ಅದಕ್ಕೆ ಅವ್ರ ಅಮ್ಮನ ಕರ್ಸಿ ಕೇಳಿದ್ದೀನಿ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ.